ಪಡಿಸಿದ್ದಾರೆ. ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಆ?
ಈಗ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಕೆಲವು ನಾಯಕರು ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್.
ಎಲ್ಲಿ?
ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ.
ಸರ್, ಇದು ಬಸ್
ಸರ್, ನಿನ್ನೆ ಡಿನ್ನರ್ ಮೀಟಿಂಗ್ ಉದ್ದೇಶ ಏನು ಸರ್?
ಈಗ
Yes sir.
ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಅಂತ ನೀವು ಊಹೆ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಅಲ್ಲಿ ಉದ್ದೇಶ ಏನು ಸರ್ ಊಟ ಸೇರಿದ್ದು?
ಊಟ ಮಾಡಕ್ಕೆ.
ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಆ ಥರ ಬೇರೆ ಬೇರೆ ಚರ್ಚೆ ಸರ್.
ಇಲ್ಲ, ಅವೆಲ್ಲ ಅವೆಲ್ಲ ಸುಳ್ಳು ಸುಳ್ಳು.
ಹಾಂ ಸರ್, ಯಾವುದೇ ಬದಲಾವಣೆ ಇಲ್ಲ ಸರ್ ಹಂಗಿದ್ರೆ.
ಯಾವ ಆರ್ ಅಶೋಕ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ, ಅದಕ್ಕೇನು ಮಾಡ್ತಾರೆ?
ಆರ್ ಅಶೋಕ್ ಅವರೆಲ್ಲ ಪ್ರತಿಭಟನೆ ಮಾಡಿದ್ದಾರೆ ಸರ್.
ಹಾಂ ಸರ್.
ಅದಕ್ಕೆಲ್ಲ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರಲ್ಲ.